ಹೋಗ್ತೀರಾ?
ಸರ್, ಇವತ್ತಿನ ಪ್ರತಿಭಟನೆ ಉದ್ದೇಶ ಸರ್, ರಾಜ್ಯಾಧ್ಯಕ್ಷರೇ?
ಅಲ್ಲಿ ಆಗ ನಿಮಗೆ ಸವಲತ್ತುಗಳನ್ನ ಸರಿಯಾದ ರೀತಿಯಲ್ಲಿ ಕೊಡ್ತಾರೆ.
ಸರ್, ಅಶ್ವಥ್ ಟಿ ಮರಿಗೌಡರು ಅಂತೇಳಿ ಕಾರ್ಮಿಕರ ಸಂಘಟನೆ ಒಕ್ಕೂಟದ ವತಿಯಿಂದ ನೆರವು ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷರು.
ಯಾವ ರೀತಿ ಕೊಡ್ತಾರೆ ಅಂದ್ರೆ, ಮೊದಲು ಏನ್ ಕೊಡ್ತಕ್ಕಂಥ ಕೇಳ್ತಾರೆ. ಆನಂತರ ನೀವು ಕಾರ್ಡ್ ಮಾಡಿಸೋಕೆ ಸರ್ಟಿಫಿಕೇಟ್ ಮಾಡ್ತಾರೆ.
ಏನಿವತ್ತು ನಾವು ಕಾರ್ಮಿಕ ಇಲಾಖೆ ಧೋರಣೆಯನ್ನ ಖಂಡಿಸಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ.
ಅನಂತರ ನಿಮ್ಮ
ಕಾರ್ಮಿಕರ ಮಕ್ಕಳಿಗೆ ಏಕಾಏಕಿ ಶೈಕ್ಷಣಿಕ ಸಹಾಯಧನವನ್ನ ಕಡಿತ ಮಾಡಿದ್ದಾರೆ.
ಏನು ಹೋಗ್ತಾ ಇದ್ದಾರೆ ಅಂತ ಆ ಒಂದು ಸರ್ಟಿಫಿಕೇಟ್ ಆಗ್ಬೋದು ಅಥವಾ ಮಾರ್ಕ್ಸ್ ಕಾರ್ಡ್ ಆಗ್ಬೋದು ಮತ್ತು ಅವ್ರ ಆಧಾರ್ ಕಾರ್ಡ್ನ ಒದಗಿಸ್ತಾರೆ.
ಅದೇ ರೀತಿ ಕಟ್ಟಡ ಕಾರ್ಮಿಕರು ನೋಂದಣಿ ಆಗಬೇಕು ಅಂದ್ರೆ, ನವೀಕರಣ ಆಗಬೇಕು ಅಂದ್ರೆ ಕೆಲವೊಂದಷ್ಟು ಅವೈಜ್ಞಾನಿಕವಾಗಿ ಮಾನದಂಡಗಳನ್ನ ಹೇರಿದ್ದಾರೆ.
ಆ ನಂತರ ನಿಮಗೆ ಸವಲತ್ತು ಕೊಟ್ಟಾದ್ರೆ ಸವಲತ್ತು ಟ್ಯಾಗ್ಗಳು ಅಂತ ನಿಮಗೆ ಲ್ಯಾಪ್ಟಾಪ್ಗೆ ನಿಮ್ಮ ಬಯೋಡಾಟಾದಲ್ಲಿ ಅರ್ಜಿ ಸಲ್ಲಿಸಿದರೆ
ದಯಮಾಡಿ ಈ ಒಂದು ಅವೈಜ್ಞಾನಿಕ ಮಾನದಂಡಗಳನ್ನ ಕೈ ಬಿಡಬೇಕು. ಏನು ಮೊನ್ನೆ ಒಂದು ಎರಡ್ ಮೂರು ತಿಂಗಳ ಹಿಂದೆ ಒಂದು ಆದೇಶವನ್ನ ಹೊರಡಿಸಿದ್ದಾರೆ ಶೈಕ್ಷಣಿಕ ಸಹಾಯಧನದ ವಿಚಾರವಾಗಿ.
ಸುಮಾರು ದಾಖಲೆಗಳಿದೆ.
ಆ ಆದೇಶವನ್ನ ಹಿಂಪಡಿಬೇಕು.
ಲ್ಯಾಪ್ಟಾಪ್ಗಳು ಬೆರಳೆಣಿಕೆ ಸಾವಿರದ
ಮೊದಲಿನಂತೆಯೇ ನಮ್ಗೆ ಶೈಕ್ಷಣಿಕ ಸಹಾಯಧನವನ್ನು ನೀಡಬೇಕು.
ಕಾರ್ಮಿಕರ
ಯಾವತ್ತೇ ಆಗ್ಲಿ ಒಂದು ಸರ್ಕಾರ ಅಥವಾ ಒಂದು ಇಲಾಖೆ ಇರ್ತಕ್ಕಂತ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗಬೇಕು ಅಥವಾ ಹೆಚ್ಚಿನದಾಗಿ ಒಂದು ಪ್ರೋತ್ಸಾಹವನ್ನು ಕೊಡಬೇಕೇ ಹೊರತು ಅದು ಕುಗ್ಗುವಂತ ಕೆಲಸ ಆಗಬಾರ್ದು.
ಕಾರ್ಮಿಕರ ಹಾಕಿರೋದು ಹೆಚ್ಚು ಕಮ್ಮಿ ಮೂರು ಲಕ್ಷದ ನಲವತ್ತು ಸಾವಿರ ಅರ್ಜಿಗಳಿವೆ. ಮುನ್ನೂರಷ್ಟು
ಇವತ್ತಿನ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ಕಾರ್ಮಿಕರ ಮಕ್ಕಳು ಶೈಕ್ಷಣಿಕೆಯಿಂದ ವಂಚಿತರಾಗಬೇಕು, ಕುಂಠಿತರಾಗಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ, ಬಡ ಕಾರ್ಮಿಕರ ಮಕ್ಕಳು ಹೆಚ್ಚಿನದಾಗಿ ಓದಬಾರ್ದು, ಉನ್ನತ ಮಟ್ಟದಲ್ಲಿ ವಿದ್ಯಾಭ್ಯಾಸವನ್ನ ಮಾಡಬಾರ್ದು ಅನ್ನೋ ಒಂದು ದೃಷ್ಟಿಯಲ್ಲಿ ಕೊಡ್ತಾ ಇರ್ತಕ್ಕಂತಹ ಶೈಕ್ಷಣಿಕ ಸಹಾಯಧನವನ್ನ ಏಕಾಏಕಿ ಎಪ್ಪತ್ತೈದು ಸಾವಿರ ಇದ್ದಂತಹ ಒಂದು ಶೈಕ್ಷಣಿಕ ಸಹಾಯಧನವನ್ನ ಹನ್ನೆರಡು ಸಾವಿರಕ್ಕೆ ಇಳಿಸಿದ್ದಾರೆ.
ಮುನ್ನೂರ ಎಷ್ಟು ಸಾವಿರದ ನಾನ್ನೂರು ಅರ್ಜಿ ಹಾಕಿರೋದೆಷ್ಟು? ಲಕ್ಷಕ್ಕೂ ಮೀರಿ. ಎಷ್ಟು ದಾಖಲೆ ಆಗಲಿ ಆಗಲಿ ಈ ದಾಖಲೆ ಮಾಡ್ತಾ ಇದ್ದಾರೆ.
ಮತ್ತೆ ಏನು ನವೀಕರಣ ಮತ್ತೆ ನೋಂದಣಿ ವಿಚಾರವಾಗಿ ಒಂದಷ್ಟು ವಿಚಾರಗಳನ್ನು ಎತ್ತಿದೀವಿ.
ಲೆಕ್ಕದಲ್ಲಿ ದುಡ್ಡಿಲ್ಲ ಅಂತ ಹೇಳ್ತಾರೆ. ನಾವು ಯಾರು ನೋಡಿದೀವ?
ಇದು ಅವೈಜ್ಞಾನಿಕವಾಗಿ ಮಾನದಂಡಗಳನ್ನು ಹೇರಿದ್ದಾರೆ.
ನಾವು ನೋಡ್ಬೇಕು ಅಂತ ಆಸೆ ಪಟ್ಟರೆ ನಮಗೆ ತೋರಿಸ್ತಾರ?
ಇವತ್ತು ಒಂದು ಅರ್ಜಿ ಅಪ್ರೂವಲ್ ಆಗ್ಬೇಕಾದ್ರೆ ಕಡಿಮೆ ಅಂದ್ರೆ ಒಂದು ಐದರಿಂದ ಆರು ತಿಂಗಳು ತಗೋತಾ ಇದ್ದಾರೆ.
ಅಂತ ಹಾಕ್ತೀವಿ, ಹಾಕಿ ಬೈಲಾಕಿ ಏನು ಖರ್ಚಾಗಿದೆ, ಏನು ಮೊತ್ತ ಆಗಿದೆ, ಏನು ಬಾಕಿ ಉಳಿಕೆ ಅಮೌಂಟ್ ಎಷ್ಟಿದೆ ಅಂತ ನೀವು ಅಂತ ತೆಗಿಬೇಕು.
ಅಪ್ರೂವಲ್ ಆದ್ಮೇಲೆ ಆ ವ್ಯಕ್ತಿಗೆ ಉಳಿಯತಕ್ಕದ್ದು ಅವಧಿ ಕೇವಲ ಆರು ತಿಂಗಳಷ್ಟೇ. ಆದ್ದರಿಂದ ಈ ಒಂದು ವರ್ಗದಲ್ಲಿ ಎಚ್ಚೆತ್ತವಾಗಿ ಅವಿದ್ಯಾವಂತರ ಕಟ್ಟಡ ಕಾರ್ಮಿಕರಿಂದ ಈ ಒಂದಷ್ಟು ಮಾನದಂಡಗಳನ್ನ ವಾಪಸ್ ಪಡಿಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್.
ಯಾರಾದರೂ
ರಾಜ್ಯಾಧ್ಯಕ್ಷರೇ, ರೈತರ ಬೆನ್ನೆಲುಬು ಅಂದರೆ ಕಾರ್ಮಿಕರು ಕೂಡ ದೇಶದ ಅಭಿವೃದ್ಧಿಗೆ ಬೆನ್ನೆಲುಬು.
ಈ ಲಿಸ್ಟಲ್ಲಿ ಕೇಳೋದು ಬಯಸೋದ್ರಿಂದ ಕೈ ಎತ್ತಿ.
ಈ ನಿಟ್ಟಿನಲ್ಲಿ ಏನಾಗ್ತಿದೆ?
ಹೌದು, ಏನು ಏನು ದೇಶಕ್ಕೆ ರೈತರ ಬೆನ್ನೆಲುಬು ಅಂತ ಹೇಳ್ತಾ ಇದ್ರೆ, ಅದೇ ರೀತಿ ಕಾರ್ಮಿಕರು ಕೂಡ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಒಂದು ಮುಖ ರೈತರಿದ್ದೆ, ಮತ್ತೊಂದು ಮುಖ ನಮ್ಮ ಕಾರ್ಮಿಕರು. ಈ ಒಂದು ನಾಣ್ಯದ ಎರಡು ಮುಖಗಳು ಅಂತ ಏನ್ ಹೇಳ್ತೀವಿ ಅದು ರೈತರು ಮತ್ತೆ ಕಾರ್ಮಿಕರು. ಹಾಗಾಗಿ ಎಚ್ಚೆತ್ತಿನದಾಗಿ ಕಾರ್ಮಿಕರು ಮತ್ತು ರೈತರಿಗೆ ಒಂದು ಒಳ್ಳೆಯ ಉನ್ನತ ಮಟ್ಟದಲ್ಲಿ ಅವಕಾಶಗಳನ್ನು, ಸವಲತ್ತುಗಳನ್ನ ಒದಗಿಸಬೇಕು ಸರ್ಕಾರ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ.
ಜನ ಮತ್ತೆ ಅಂತ ಅದಾದ್ಮೇಲೆ ಕೈ ಮಾಡ್ತಾರೆ.